ಕೋಟೆಯ ಆವರಣದಲ್ಲಿರುವ ಎಣ್ಣೆ ಕೊಳ ಮತ್ತು ಗುಹೆ ಎರಡನ್ನೂ ತೋರಿಸುತ್ತೇನೆ. ಅವಾಗೆಲ್ಲ ಎಣ್ಣೆ ತಯಾರಿಸ್ತಿದ್ದಾರಲ್ಲ, ಅದು ಇದೆ ಸ್ನೇಹಿತರೆ. ಗೆಳೆಯರೇ, ಇದೇ ನೋಡಿ ಎಣ್ಣೆ ತಯಾರಿಸುವ ಕೊಳ. ಆಮೇಲೆ ಇದು ಗುಹೆ. ಇಲ್ಲಿ ಎಣ್ಣೆ ತಯಾರಿಸ್ತಿದ್ರು ಅವಾಗ. ಈ ಅಡುಗೆಗೆ ಬೇಕಾದ ಎಣ್ಣೆನೆಲ್ಲ ಇಲ್ಲೇ ತಯಾರಿಸ್ತಿದ್ದರು ಸ್ನೇಹಿತರೆ. ಇದಕ್ಕೆ ಎಣ್ಣೆ ಕೊಳ ಅಂತ ಕರೀತಾರೆ. ಆಮೇಲೆ ಇನ್ನೊಂದು ಈ ಬಂಡೆ ವಿಶೇಷತೆ ಏನೆಂದರೆ ಗೆಳೆಯರೇ, ಈ ಮಳೆ ಬಂದಾಗ ನೀರು ಬಂಡೆ ಮೇಲಿಂದ ನೀರು ಬೀಳುತ್ತಲ್ಲ, ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಬೀಳ್ತಾರಲ್ಲ, ಈ ಗೆರೆ ಥರ ಕೊರೆದಿದ್ದಾರೆ. ಈ ಗೆರೆ ಮುಖಾಂತರ ಒಂದು ಕಡೆ ಸೈಡಿಗೆ ನೀರು ಹೋಗುತ್ತೆ. ಡೈರೆಕ್ಟಾಗಿ ಎಣ್ಣೆ ಕೊಳಗೆ ಬೀಳ್ದಂಗೆ ಈ ಥರ ಕಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ಗೊಂಬೆ ಮಂಟಪ ಇದೆ ಸ್ನೇಹಿತರೆ, ಬೊಂಬೆ ಮಂಟಪ. ಈ ಮಂಟಪದೊಳಗೆ ಏನೈತೆ ನೋಡೋಣ. ಇಲ್ಲಿ ವಿಗ್ರಹಗಳಿದ್ದಾವೆ ಸ್ನೇಹಿತರೆ. ಇಲ್ಲಿ ನಾಲ್ಕೈದು ವಿಗ್ರಹಗಳಿದ್ದಾವೆ. ಆನೆ ವಿಗ್ರಹ ಕಲ್ಲಿನಲ್ಲಿ ಕೆತ್ತಿದ್ದಾರೆ, ಆನೆ ವಿಗ್ರಹ. ಇದಕ್ಕೆ ಬೊಂಬೆ ಮಂಟಪ ಎಂದು ಕರೀತಾರೆ.